ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ. ಈ ನಿಮ್ಮ VSS media YouTube channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜನ್ನು ಆ ಭಗವಂತನ ಸೇವೆ ಎಂದು ಮಾಡ್ತಾ ಇರುವಂತಹ ನಮಗೆ ಹತ್ತು ಹಲವು ಕಡೆಯಿಂದ ಪ್ರಶ್ನೆಗಳು ಬರ್ತಾನೆ ಇದೆ. ಈಗ ಒಬ್ಬರು ಸ್ವಾಮಿಗಳ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆಗೆ ಉತ್ತರ ಎಷ್ಟು ಸಮರ್ಥವಾಗಿ ಕೊಡ್ತೀನೋ ಗೊತ್ತಿಲ್ಲ, ಆದರೆ ಆ ಉತ್ತರ ಸರಿಯೋ ತಪ್ಪು ಅನ್ನೋದನ್ನ ಎಲ್ಲರೂ ಕೂಡ ತಿಳಿಸಿ, ಆ ಸರಿಯಾದ ಉತ್ತರ ತಪ್ಪಾಗಿದ್ದರೆ ಸರಿಯಾದ ಉತ್ತರ ತಿಳಿಸಿ ಸ್ವಾಮಿ. ಸ್ವಾಮಿ ಶರಣಂ. ಹೇಳಿ ಸ್ವಾಮಿ, ನಿಮ್ಮ ಊರು ಅಂದರೆ ಡಿಸ್ಟಿಕ್ ಯಾವುದು, ನಿಮ್ಮ ಹೆಸರು ಬೇಡ ಹೇಳಿ.
ಗದಗ.
ಗದಗ್.
ಹ್ಞೂ.
ಹೇಳಿ ಸ್ವಾಮಿ, ಏನು ಸಮಸ್ಯೆ ನಿಮಗೆ?
ನಮಗೆ ಮಾಲೆ ಹಾಕೋದು ಆಯ್ತೈತಲ್ಲ, ನಮ್ಮ ತಂದೆಯವ್ರಿಗೆ ಸ್ವಲ್ಪ ಇಷ್ಟ ಆಯ್ತು.
ಸ್ವಲ್ಪ ಡೀಟೇಲ್ಡ್ ಆಗಿ ಹೇಳ್ತೀರಾ? ನನಗೆ ಕಾಮೆಂಟಲ್ಲಿ ಮಾಡಿದ್ರಿ ಸ್ವಾಮಿ ನಾನು ಮಾಲೆ ಹಾಕೋಕೆ ಆಗ್ತಾ ಇಲ್ಲ ಅಂತ, ಯಾಕೆ, ಏನು ಕಾರಣ, ಏನು?
ಹಾಂ, 2 ವರ್ಷ ಹಾಕಿದ್ದೆ ಗುರುಗಳೇ, ನನ್ನ ಬಟ್ಟೆನೆಲ್ಲ ಅವರು ವಿಸರ್ಜನೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಹಾಂ,
ಹ್ಞೂ
ಅದಕ್ಕೆ ಭಯ ಆಗ್ತೈತಿ ದೇವರಲ್ಲಿ ಇದು ಮಾಡ್ತಾ.
ಹ್ಞೂ ಹ್ಞೂ.
ಹ್ಞೂ.
ಸ್ವಾಮಿ, ಈಗಂದ್ರೆ ಬಟ್ಟೆ ಎಲ್ಲ ಏನು ಮಾಡಿದ್ರು ನಿಮ್ಮ ತಂದೆಯವರು ನಿಮಗೆ ಶಬರಿಮಲೆಗೆ ಹೋಗ್ಬೇಡ ಅಂತಿದ್ದಾರಾ?
ಹಾಂ,
ಆದರೆ ನೀವು ನನ್ನನ್ನು ಏನು ಕೇಳಕ್ಕೆ ಬಂದಿದ್ದೀರಾ?
ಅದೇ ಹೋಗ್ಬೇಕಂತ ಆಸೆ ಐತೆ, ಏನು ಪರಿಹಾರ ಬೇರೆ ಥರ ಪೂಜೆ ಮಾಡಬೇಕಂತ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಏನು ಮಾಡೋದು, ಏನು ಕೆಲಸ, ನಿಮ್ಮ ವಯಸ್ಸೆಷ್ಟು ಅದನ್ನ ಹೇಳಿ.
ಯಾವ ಥರ ಪೂಜೆ ಮಾಡಿ? ನನ್ನ ವಯಸ್ಸು 30 ಗುರುಗಳೇ.
ಕೆಲಸ ಏನು ಸ್ವಾಮಿ?
ಇತ್ತು ಸರ್, ಈಗ ಕೆಲಸ ಸಿಗ್ತಾನೆ ಇಲ್ಲ, ಎಲ್ಲಿ ಹುಡುಕಿದವರು.
ಹ್ಞೂ
ಮೊದಲು ಕಂಪ್ನಿಯಲ್ಲಿ ಹೋಗ್ತಿದ್ದೆ ಗುರುಗಳೇ, ಬಿಡದಿ ಇಂಡಸ್ಟ್ರಿಯಲ್ ರಾಮನಗರ ಟೊಯೋಟಾ ಕಂಪ್ನಿಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದೆ, ಕಾಂಟ್ರಾಕ್ಟ್ ಬೇಸ್ನಲ್ಲಿ ಹೋಗ್ತಿದ್ದೆ ಗುರುಗಳೇ.
ಹ್ಞೂ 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 ಹ್ಞೂ. ಏನು ಓದಿದ್ದೀರಾ ಸ್ವಾಮಿಗಳು ನೀವು?
ಇವಾಗ ಕೆಲಸ ITI ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇವಾಗ ಕೆಲಸ ಸಿಗ್ತಾ ಇಲ್ಲ.
ಮನೆ ಪರಿಸ್ಥಿತಿ ಹೇಗಿದೆ ಸ್ವಾಮಿ? ಆರ್ಥಿಕವಾಗಿ ಚೆನ್ನಾಗಿದ್ದೀರಾ?
ಆರ್ಥಿಕವಾಗಿ ಚೆನ್ನಾಗಿದೆ, ನನ್ನ ಹತ್ರ ದುಡ್ಡೇ ನಿಲ್ಲತ್ತೆ ಇಲ್ಲ.
ಹ್ಞೂ
ದುಡ್ಡು ನಿಲ್ತಾ ಇಲ್ಲ. ಬಟ್ ಈ ತಿಂಗಳು ಬಂತಂದರೆ ಅವನ ಜ್ಞಾನದಲ್ಲಿ ಇರುತ್ತೆ.
ಹ್ಞೂ
ಹಾಂ, ಹುಷಾರು ತಪ್ಪುತ್ತದೆ.
ಹ್ಞೂ
ಆ ಸಮಸ್ಯೆ ಆಗ್ತೈತಿ. ಅವನ ಜ್ಞಾನ 24 ತಾಸು ಅವನ ಜ್ಞಾನದಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ಅವ್ನು ನೋಡಬೇಕಂತ ತುಂಬ ಹಂಬಲ ಆಗ್ತದೆ.
ನಿಮ್ಮ ನಿಮ್ಮ ತಾಯಿ ಅವ್ರು ಏನು ಹೇಳ್ತಾರೆ ಸ್ವಾಮಿ?
ನಮ್ಮ ತಾಯಿಯವ್ರು ಏನು ಹೇಳ್ತಾ ಇಲ್ಲ,
ಹ್ಞೂ
ಅವ ಕರ್ಕೊಳ್ಳುವ ಟೈಮಿಗೆ ಕರ್ಕೊತಾನೆ ಅಷ್ಟ ಅಂತ.
ಹ್ಞೂ ಹ್ಞೂ ಹ್ಞೂ
ಭಗವಂತ ಕರ್ಕೊಳ್ಳೋ ಟೈಮಿಗೆ ಕರ್ಕೊಂಡೇ ಕರ್ಕೊತಾನೆ.
ಹ್ಞೂ. ಈಗ ನಿಮ್ಮ ತಂದೆಯವರು ಬೇಡ ಅಂತಿದ್ದಾರೆ, ಆದಾಗ್ಯೂ ನಿಮ್ಗೆ ಶಬರಿಮಲೆಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆಯಾ?
ಹ್ಞೂ. ಹಾಂ,
ಹ್ಞೂ.
ಸ್ವಾಮಿ ಶರಣಂ.
ಹ್ಞೂ.
ಈ ಸ್ವಾಮಿಗಳ ಒಂದು ಪ್ರಶ್ನೆ ಏನಿದೆ ಅಂದ್ರೆ, ಶಬರಿಮಲೆ ಯಾತ್ರೆ ಎಷ್ಟು ವರ್ಷ ಆಯ್ತು ಸ್ವಾಮಿ? ಎರಡು ವರ್ಷ ಮಾಡಿ ನೀವು.
ಅಂದ್ರೆ ಲಾಕ್ಡೌನಲ್ಲಿ ಮಾಡಿದ್ರಿ ಕಂಟಿನ್ಯೂ 2 ವರ್ಷ.
ಲಾಕ್ಡೌನ್ಗಿಂತ ಮೊದಲ, ಲಾಕ್ಡೌನ್ ಅಲ್ಲ?
ಹಾಂ, ಲಾಕ್ಡೌನ್ಗಿಂತ ಮೊದಲೇ.
ಹ್ಞೂ ಹ್ಞೂ ಲಾಕ್ಡೌನಿಂದ ಬೇಡ ಅಂತಿದ್ದಾರೆ.
ಇಲ್ಲ, ಲಾಕ್ಡೌನ್ ನಂತರ ಹಾಕ್ತೀನಿ ಅಂದರೆ ಆವಾಗ್ಲಿಂದ ಬೇಡ ಬೇಡ ಅಂತಿದ್ದಾರೆ.
ಹ್ಞೂ ಹ್ಞೂ
ಮೊದಲು ಬೇಡ ಅಂತಿದ್ರು, 2 ವರ್ಷ ಹಾಕಿದೆ ನಾನು.
ಹ್ಞೂ
ಕೆಲಸ ಇತ್ತು ಹಾಕಿದೆ.
ಹ್ಞೂ
ಇವಾಗ ಕೆಲಸನೂ ಇಲ್ಲ, ಅವ್ರ ಮನೆಯಲ್ಲಿ ವಿರೋಧಿಸ್ತಾನೂ ಇದ್ದಾರೆ.
ಅಂದರೆ ಅವಾಗ 2 ವರ್ಷ ನಿಮ್ಮ ಜೊತೆ ವಿರೋಧ ಕಟ್ಕೊಂಡೆ ಹಾಕಿದ್ರಿ.
2 ವರ್ಷನೂ ವಿರೋಧ ಕಟ್ಟಿಕೊಂಡೇ ಹಾಕಿದೆ ನಾನು.
ಹ್ಞೂ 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 ಅವಾಗ ಈಗ ನಿಮ್ಮ ತಂದೆ ಒಡನಾಟ ಹೇಗಿದೆ ನಿಮ್ಮ ಜೊತೆ?
ಹ್ಞೂ.
ಚೆನ್ನಾಗಿ ಮಾತಾಡ್ತಾರೆ?
ಚೆನ್ನಾಗಿದೆ. ಆ ಸುದ್ದಿ ಎತ್ತಿದ್ರೆ ಎತ್ತಬೇಡ ಅಂತಾರೆ.
ಹ್ಞೂ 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 ಹ್ಞೂ
ಕರಿ ಬಟ್ಟೆ ನೋಡಲ್ಲ ನಾನು ಅಂತ.
ಹ್ಞೂ ಹ್ಞೂ ಅಂದರೆ ಕರಿ ಬಟ್ಟೆ ಮಾತ್ರನ ಆಗಲ್ವಾ, ಇಲ್ಲ ನೀಲಿ ಬಟ್ಟೆ ಹಾಕೊಂಡ್ರೆ ನಿಮ್ಮನ್ನು ಬಿಡ್ತೀನಿ ಅಂತಾರ?
ಹ್ಞೂ. ಇಲ್ಲ ಇಲ್ಲ, ದೇವ್ರದ್ದು ಆ ಸುದ್ದಿ ಎತ್ತಿದ್ರೆ ಬೇಡನೇ ಅಂತ.
ಅವರು ಪೂಜೆ ಎಲ್ಲ ಮಾಡ್ತಾರಾ ಸ್ವಾಮಿಗಳು? ನಿಮ್ಮ ತಂದೆ ಸ್ವಾಮಿ ಯಾವ ದೇವ್ರನ್ನೂ ಪೂಜೆ ಮಾಡಲ್ಲ?
ಇಲ್ಲ ಇಲ್ಲ ಇಲ್ಲ, ಅಷ್ಟೊಂದು ಇದು ಮಾಡ್ತಾರೆ ಕಡಿಮೆ.
ಕಡಿಮೆ. ಹ್ಞೂ ಹ್ಞೂ.
ಹಾಂ.
ಸ್ವಾಮಿ ಶರಣಂ. ಈ ಸ್ವಾಮಿಗಳ ಪ್ರಶ್ನೆಗೆ ಏನು ಉತ್ತರ ಕೊಡೋದು ಅಂತ ನನಗಂತೂ ತೋಚ್ತಾ ಇಲ್ಲ. ಆದರೆ ಭಗವಂತ ಏನು ನುಡಿಸ್ತಾರೋ ಅದನ್ನು ಹೇಳ್ತೀನಿ ಸ್ವಾಮಿ.
ಹೇಳಿ.
ಮೊದಲು ತಾಯಿ ತಂದೆ, ಜನ್ಮ ಕೊಟ್ಟಂಥ ತಂದೆ ಮತ್ತು ತಾಯಿ ಅವರ ಒಂದು ನಡೆ ನುಡಿಗಳನ್ನು ಪಾಲಿಸಬೇಕಾದ್ದು ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯ ಸ್ವಾಮಿ.
ಹಾಂ ಹಾಂ.
ಈಗ ನಿಮ್ಮ ತಂದೆಯವರು ನಿಮ್ಮನ್ನು ಶಬರಿಮಲೆಗೆ ಹೋಗಬೇಡ ಅಂತಂದರೆ, ನಿಮ್ಮ ತಾಯಿಯವರು ಕೂಡ ಭಗವಂತ ಯಾವಾಗ ಕರ್ಕೊಳ್ತಾನೆ ಅವಾಗ ಹೋಗ್ತಾರೆ ಅಂದರೆ, ನೀವು ನಿಮ್ಮ ಮನೆಯ ಒಡನಾಟದೊಂದಿಗೆ ಹೇಗೆ ಬೆರಿಬೇಕು, ನಿಮ್ಮ ತಂದೆಗೆ ಆ ಒಂದು ಸಹಕಾರ ನೀಡೋದಿರಲಿ, ಕೆಲಸ ಹುಡ್ಕೊಳ್ಳೋದಿರಲಿ. ಈಗ 30 ವರ್ಷ ಅಂತಿದ್ದೀರಾ, ನಿಮ್ಮ ವೃತ್ತಿ ಬದುಕು ನಿಮ್ಮ ಜೀವನ ಕಟ್ಕೊಳ್ಳೋಂಥ ವಯಸ್ಸಿದು.
ಹೌದು.
ಅದ್ರ ಬಗ್ಗೆ ಹೆಚ್ಚಿನ ಚಿಂತೆ ಕೊಡಿ. ಆ ಭಗವಂತನ ಆರಾಧಿಸಿ, ಬೇಡ ಅನ್ನಲಿಲ್ಲ.
ಹ್ಞೂ
ಶಬರಿಮಲೆಗೆ ನಿಮ್ಮ ತಂದೆಯವರು ಮನಪೂರ್ವಕವಾಗಿ ಒಪ್ಪಿ ಮಗನೇ ಶಬರಿಮಲೆಗೆ ಹೋಗ್ ಬಾ ಅಂದಾಗ ಖಂಡಿತವಾಗಿ ವ್ರತ ಮಾಡಿಕೊಂಡು, ಮಂಡಲ ವ್ರತ ಮಾಡ್ಕೊಂಡು ಹೋಗಿ ಬನ್ನಿ ಸ್ವಾಮಿ.
ಹ್ಞೂ
ಹಾಗಂತ ನಿಮ್ಮ ತಂದೆಯವ್ರನ್ನ ದೂಷಿಸಬಾರ್ದು ನಾವು.
ಹ್ಞೂ
ತಾಯಿ, ತಂದೆ, ಗುರು ನಮಗೆ ಈ ಒಂದು ಜಗತ್ತಿಗೆ ತ್ರಿಮೂರ್ತಿಗಳಿದ್ದಂತೆ.
ಹಾಂ
ಅವರನ್ನು ಯಾವುದೇ ಕಾರಣಕ್ಕೂ ದೂಷಿಸಬಾರ್ದು.
ಹ್ಞೂ
ಅವರು ಏನು ಕೇಳ್ತಾರೆ ಅನ್ನೋದರಲ್ಲಿ ಒಂದು ಒಳ್ಳೆ ಅರ್ಥನೂ ಇರ್ಬೋದು. ನೀವು ಕೆಲಸ ಇಲ್ಲದೆ ಇದ್ದೀರಾ, ನಿಮ್ಮ ಕೆಲಸ ಮಾಡಪ್ಪ, ಫಸ್ಟು ಜೀವನ ಕಡೆ ಗಮನ ಕೊಡು ಅನ್ನೋ ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಂಥ ಒಂದು, ಯಾಕೆಂದರೆ ಒಂದು ತಂದೆ ಆದವ್ರಿಗೆ ಮಗನ ಒಂದು ಉನ್ನತಿಯನ್ನು ಕಾಣಬೇಕು ಅಂತ ಅವ್ರಿಗಿರುತ್ತೆ.
ಹಾಂ ಹಾಂ ಹಾಂ. ಹೌದು.
ಆದ್ದರಿಂದ ನಿಮ್ಮ ಒಂದು ಜವಾಬ್ದಾರಿಯನ್ನು ಮಾಡ್ಕೊಂಡು, ಸ್ವಾಮಿ ನಾನೆಲ್ಲ ಒಂದು ಕೆಲಸ ಕಂಡ್ಕೊಂಡಿದ್ದೀನಿ, ನಾನೀಗ ದುಡಿತಾ ಇದ್ದೀನಿ, ನನ್ನ ಒಂದು ಸ್ವಾವಲಂಬನೆಯನ್ನು ನಾನು ಬಯಸ್ತಾ ಇದ್ದೀನಿ ಅಂತಂದರೆ, ನಾನು ದುಡಿಮೆ ಮಾಡ್ತಾ ಇದ್ದೀನಿ ಅಂತ ನೀವು ಅಂದ್ಕೊಂಡು ನಿಮ್ಮ ತಂದೆ ಹತ್ರ ಹೋಗಿ ಕೇಳಿ, ಖಂಡಿತವಾಗಿ ಒಪ್ಕೊಳ್ತಾರೆ.
ಹ್ಞೂ.
ಅಲ್ಲಿಯವರೆಗೂ ನೀವು ಹೆಚ್ಚಿನದಾಗಿ ನಿಮ್ಮ ಒಂದು ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡಿ ಸ್ವಾಮಿ.
ಹ್ಞೂ.
ಶಬರಿಮಲೆಯಲ್ಲಿ ಸ್ವಾಮಿ ಅಯ್ಯಪ್ಪ ಇದ್ದಾರೆ ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲೇ ನಿಮ್ಮ ತಂದೆಯ ಹೃದಯದಲ್ಲೂ ಇದ್ದಾರೆ, ಎಲ್ಲರ ಹೃದಯದಲ್ಲಿದ್ದಾರೆ, ನಿಮ್ಮ ಹೃದಯದಲ್ಲಿ ಅತಿ ಹೆಚ್ಚಾಗಿದ್ದಾರೆ.
ಹ್ಞೂ.
ನೀವು ಭಕ್ತಿಪೂರ್ವಕವಾಗಿ ಮನಸ್ಸಲ್ಲಿರುವಂಥ ಮಣಿಕಂಠನ ಆರಾಧಿಸುತ್ತಾ ಆ ಭಗವಂತನನ್ನು ನಾಮಸ್ಮರಣೆ ಮಾಡಿ, ಪೂಜೆಗೆ ನಿಮ್ಗೆ ಅವಕಾಶ ಸಿಕ್ಕಿದಾಗ ಹೋಗಿ, ನಿಮ್ಮ ತಂದೆ ತಾಯಿ ಗುರುಗಳು ಒಪ್ಪಿದಾಗ ಮಾತ್ರ ಶಬರಿಮಲೆ ಯಾತ್ರೆಯನ್ನು ಮಾಡಿ ಸ್ವಾಮಿ.
ಹ್ಞೂ. ಹ್ಞೂ.
ಬೇಸರ ಮಾಡ್ಕೋಬೇಡಿ, ಯಾರ ಮೇಲೂ ಬೇಸರ ಮಾಡ್ಕೋಬಾರ್ದು, ಅದು ತಪ್ಪು.
ಹಾಂ.
ನಮ್ಮ ತಂದೆ ಶಬರಿಮಲೆಗೆ ಬಿಡ್ತಾ ಇಲ್ಲ, ನಮ್ಮ ತಂದೆ ನನ್ನ ಮಾತು ಕೇಳಲ್ಲ, ಅವರು ನನಗೆ ಸರಿಗಿಲ್ಲ ಅನ್ನೋ ಒಂದು ಭಾವನೆ ನಿಮ್ಮ ಮನದಲ್ಲಿ ಬಂದರೆ ಆ ಶಬರಿಮಲೆ ಯಾತ್ರೆಯ ತತ್ವವನ್ನೇ ನಾವು ಮುರಿದಂತಾಗುತ್ತೆ ಸ್ವಾಮಿ.
ಹ್ಞೂ.
ಆದ್ದರಿಂದ ನೀವು ಯಾವ 2 ವರ್ಷದಿಂದ ನಮ್ಮ ಪಾಪ ಭಗವಂತ ಇದ್ದಾನೆ, ಹುಷಾರಿಲ್ಲದಾಗಿದ್ದರೆ ನಿಮ್ಮ ಆರೋಗ್ಯ ಸಮಸ್ಯೆ ಏನಿದ್ರೆ ಡಾಕ್ಟ್ರನ್ನ ನೋಡಿ, ನಿಮ್ಮ ಮನೆಯಲ್ಲಿ ಚೆನ್ನಾಗಿರಿ, ನಗ್ನಗ್ತಾ ಮಾತಾಡ್ತಾ ಇರಿ. ಆಗ ನನ್ನ ಮಗ ಬದಲಾವಣೆ ಆಗಿದ್ದಾರೆ, ನನ್ನ ಮಗನ್ನೂ ಕೂಡ ನಾವು ಶಬರಿಮಲೆ ಕಳಿಸ್ಬೇಕು, ನೀವೇನು ಕೇಳೋಕ್ಕೆ ಹೋಗ್ಬೇಡಿ, ಅವರೇ ಕಳಿಸ್ತಾರೆ.
ಹ್ಞೂ. ಆಯ್ತು.
ಅದು ನೀವು ಮನಸ್ಸಿನಲ್ಲಿ ಯಾವುದೇ ಆತಂಕ ಇಟ್ಕೋಬೇಡಿ. ತಂದೆ ತಾಯಿಯ ಮಾತನ್ನು ಎತ್ತಿ ಅದರ ಮುರಿಯುವಂಥ ಕೆಲಸಕ್ಕೆ ಹೋಗ್ಬೇಡಿ ಸ್ವಾಮಿ.
ಆಯ್ತು. ಆಯ್ತು.
ಈ ಭಗವಂತ ನಮಗೆ ಕಲಿಯುಗದಲ್ಲಿ ಕಲಿಯುಗ ವರದನಾಗಿ ತಿಳಿಸ್ಕೊಟ್ಟಿರುವಂಥದ್ದೇ ಅದನ್ನು, ತಾಯಿ ತಂದೆ ಗುರು ಹಿರಿಯರನ್ನು ಗೌರವದಿಂದ ಕಾಣಬೇಕು ಅನ್ನೋದನ್ನು.
ಆಯ್ತು.
ನನ್ನ ಮಾತಿನಿಂದ ಏನಾದರೂ ಬೇಸರ ಆಗಿದ್ದರೆ ನೀವು ಖಂಡಿತವಾಗಿ ನೇರವಾಗಿ ಹೇಳಿ, ಈ ರೆಕಾರ್ಡೆಡಲ್ಲೇ ನಾವು ಅದನ್ನು ಸ್ವೀಕರಿಸ್ತೀವಿ ಸ್ವಾಮಿ.
ಏನು ಬೇಸರ ಆಗಿಲ್ಲ ಗುರುಗಳೇ.
ಆದರೆ ಇವತ್ತಿಂದ ನೀವು ಮನ ಪರಿವರ್ತನೆ ಮಾಡಿಕೊಂಡು ತಂದೆ ಹೇಗೆ ಹೇಳ್ತಾರೆ ಅದನ್ನು ಕೇಳಿ ತಂದೆಗೆ ಹೆಚ್ಚಿನ ಗೌರವವನ್ನು ಕೊಡಿ. ಆ ಭಗವಂತನ ಸನ್ನಿಧಾನಕ್ಕೆ ನಿಮ್ಮ ತಂದೆಯೇ ಒಪ್ಪಿ ಕಳಿಸುವ ಕಾಲ ಸನ್ನಿಹಿತವಾಗುತ್ತೆ ಸ್ವಾಮಿ.
ಆಯ್ತು ಗುರುಗಳೇ, ಧನ್ಯವಾದ.
ಸ್ವಾಮಿ ಶರಣಂ. ಇದು ನಮ್ಮ ಸ್ವಾಮಿಗಳಿಗೆ ಯಾಕೆ ಈ ವಿಚಾರವನ್ನು ನಾವು ರೆಕಾರ್ಡ್ ಮಾಡಿಕೊಂಡು ಪ್ರಸಾರ ಮಾಡ್ತಾ ಇದ್ದೀವಿ, ಅವರ ಹೆಸರನ್ನು ಯಾಕೆ ಹೇಳಿಸ್ತಿಲ್ಲ ಅಂದರೆ, ಇದು ಯಾರ ಹೆಸರು ಹೇಳಿ ನಾವು ಈ ವಿಚಾರವನ್ನು ಪ್ರಸ್ತಾಪಪಡಿಸ್ಬೇಕಾಗಿಲ್ಲ.
ಹಾಂ.
ವಿಚಾರ ಮುಖ್ಯ ನಮಗೆ. ಇಲ್ಲಿ ಯಾರೊಬ್ಬರನ್ನು ನಾವು ಸ್ವಾಮಿ ಈ ಮನೇಲಿ ಹೀಗಿದೆ, ಆ ಮನೇಲಿ ಹೀಗಿದೆ ಅನ್ನೋಂಥ ಒಂದು ಗೋಜು ನಮಗೆ ಬೇಡ. ಎಲ್ಲರ ಮನೆಯಲ್ಲೂ ಕೂಡ ಸಮಸ್ಯೆಗಳಿದೆ, ಆ ಸಮಸ್ಯೆಗೆ ಪರಿಹಾರವೂ ಇರುತ್ತೆ, ಅದನ್ನು ಕಂಡುಕೋಬೇಕು. ಈ ಭಗವಂತನನ್ನು ಕಾಣಬೇಕು ಅಂತ ಇವರಿಗೆ ಆ ಒಂದು ಭಕ್ತಿ ಎಲ್ರಿಗೂ ಇರುತ್ತೆ. ಎಲ್ಲರೂ ಶಬರಿಮಲೆ ಯಾತ್ರೆ ಮಾಡಬೇಕು, ಎಲ್ಲರೂ ಕಪ್ಪು ವಸ್ತ್ರ ಧಾರಣೆ ಮಾಡ್ತಾರೆ, ಎಲ್ಲ ಶರಣಘೋಷಕ್ಕೆ ಹೋಗ್ಬೇಕಾದ್ರೆ ನಮಗೂ ಭಾವನೆ ಬರುತ್ತೆ. ಆದರೆ ಅದಕ್ಕೆ ನಮ್ಮದಾದ ಒಂದು ಚೌಕಟ್ಟು ಅಂತ ಇರುತ್ತೆ. ಆ ಚೌಕಟ್ಟನ್ನು ಮೀರಬಾರ್ದು. ಆ ಚೌಕಟ್ಟೇ ನಮ್ಮ ತಾಯಿ ತಂದೆ ಗುರಿಯರು, ಅವರ ಮಾತನ್ನು ಮೀರಬಾರ್ದು. ಮದುವೆ ಆಗಿದ್ದರೆ ತಮ್ಮ ಧರ್ಮಪತ್ನಿಯವರ ಮಾತನ್ನೂ ಮೀರದೆ ಶಬರಿಮಲೆ ಯಾತ್ರೆಯನ್ನು ಮಾಡಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. ತಪ್ಪಿದ್ದರೆ ತಿದ್ದಿ ತೀಡಿ, ಇದಕ್ಕಿಂತ ಉತ್ತಮ ಉತ್ತರವಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಅಥವಾ ವಿಡಿಯೋ ಮೂಲಕ ತಿಳಿಸಿ ಅಂತ.